ನಮಸ್ಕಾರ ಎಲ್ರಿಗೂ, welcome back to my channel Mane Mane Kai Ruchi. ಇವತ್ತಿನ ವಿಡಿಯೋದಲ್ಲಿ ದೀಪಾವಳಿ ಹಬ್ಬಕ್ಕೆ ಮಾಡಲೇಬೇಕಾದಂಥ ಕಜ್ಜಾಯದ ರೆಸಿಪಿನ ತೋರಿಸ್ತಾ ಇದ್ದೀನಿ. ಕೆಂಪಕ್ಕಿನ ಬಳಸ್ಕೊಂಡು ಪರ್ಫೆಕ್ಟಾಗಿ ಕಜ್ಜಾಯ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಭಾಳನೇ ಕ್ರಿಸ್ಪಿಯಾಗಿ, ಮೇಲ್ಗಡೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ತೋರಿಸೋ ಮೆಥಡಲ್ಲಿ ನೀವು ಕಜ್ಜಾಯನ ಮಾಡಿಕೊಂಡ್ರೆ ಫಸ್ಟ್ ಟೈಮ್ ಮಾಡೋರು ಸಹ ಆರಾಮಾಗಿ ಈಸಿಯಾಗೆ ಮಾಡ್ಕೋಬೋದು. ಆ ರೀತಿ ಸ್ಟೆಪ್ ಬೈ ಸ್ಟೆಪ್ ಮೆಥಡಲ್ಲಿ ನಾನು ತೋರಿಸಿದ್ದೀನಿ. ಬನ್ನಿ ನೋಡೋಣ ಈಗ ಹೇಗೆ ಮಾಡೋದು ಅಂತ. ಮೊದಲು ನೋಡಿ, ಇಲ್ಲಿ ನಾನು 1 ಕಪ್ಪಷ್ಟು ಕೆಂಪಕ್ಕಿನ ತೊಗೊಂಡಿದ್ದೀನಿ. ನೀವು ನಾರ್ಮಲ್ ರೇಷನ್ ಅಕ್ಕಿನೂ ತೊಗೋಬೋದು. ಕೆಂಪಕ್ಕಿ ತೊಗೊಂಡ್ರೆ ಕಜ್ಜಾಯದ ಬಣ್ಣ ತುಂಬ ಚೆನ್ನಾಗಿ ಬರುತ್ತೆ, ಹಾಗೆ ರುಚಿನೂ ಚೆನ್ನಾಗಿರುತ್ತೆ. ನಾನು ಒಂದು 10 ಗಂಟೆಗಳ ಕಾಲ ಇದನ್ನು ತೊಳೆದು ನೆನೆಯೋಕ್ಕೆ ಇಟ್ಕೊಂಡಿದ್ದೆ. ಈಗ ಪೂರ್ತಿಯಾಗಿ ನೆಂದಿದೆ ಅಕ್ಕಿ ಎಲ್ಲ. ಈಗ ಇದನ್ನು ಪುನಃ ಒಂದೆರಡು ಸಲ ವಾಶ್ ಮಾಡಿಬಿಟ್ಟು ಒಂದು ಬಟ್ಟೆ ಮೇಲೆ ಹರಡ್ಕೋಬೇಕಾಗತ್ತೆ. ಈಗ ನೋಡಿ, ಒಂದು ಶುದ್ಧವಾಗಿ ಕ್ಲೀನಾಗಿರೋವಂಥ ಬಟ್ಟೆನ ಹಾಸ್ಕೊಂಡಿದ್ದೀನಿ. ಅದ್ರ ಮೇಲೆ ಕೆಂಪಕ್ಕಿನೆಲ್ಲ ಇನ್ನೂ ಒಂದೆರಡು ಸಲ ವಾಶ್ ಮಾಡಿ ಈ ರೀತಿ ಹಾಕೋತಾ ಇದ್ದೀನಿ. ತೆಳ್ಳಗೆ ಹರಡ್ಕೋಬೇಕು. ಇದು ಪೂರ್ತಿ ಒಣಗಬೇಕು ಅಂತಲೂ ಏನೂ ಇಲ್ಲ, ಬಿಸಿಲಿಗೆಲ್ಲ ಹಾಕೋಕೆ ಹೋಗಬಾರ್ದು. ಮನೆಯಲ್ಲೇ ನೆರಳಲ್ಲಿ ಒಣಗಿಸ್ಕೋಬೇಕಾಗತ್ತೆ. ನಾನು ಸುಮಾರು ಒಂದು ಅರ್ಧ ಗಂಟೆಗಳ ಕಾಲ ಈ ಬಟ್ಟೆ ಮೇಲೆ ಈ ರೀತಿ ಹರಡ್ಕೊಂಡು ಇಟ್ಕೊಂಡಿದ್ದೆ. ನೋಡಿ, ಈಗಿದು ನೀಟಾಗಿ ಹರಡಿದ್ದೀನಿ. ಒಂದು ಅರ್ಧ ಗಂಟೆ ಆದಮೇಲೆ ಅದರಲ್ಲಿರೋ ತೇವಾಂಶ ಎಲ್ಲ ಬಟ್ಟೆ ಹೀರ್ಕೊಂಡಿರುತ್ತೆ ಅಷ್ಟೇ. ಅಕ್ಕಿ ಪೂರ್ತಿಯಾಗಿ ಒಣಗಬಾರ್ದು. ನೋಡ್ತಾ ಇರ್ಬೋದು ನೀವು, ನಾನು ಅಕ್ಕಿನ ಮುಟ್ಟಿದ್ರೆ ನನ್ನ ಕೈ ಒದ್ದೆ ಆಗ್ತಾಯಿಲ್ಲ. ಈ ಮಟ್ಟಕ್ಕೆ ನಾವು ಬಟ್ಟೆಯಲ್ಲಿ ಆರಿಸ್ಕೊಂಡು ಮಿಕ್ಸಿ ಜಾರ್ಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. 3 ಏಲಕ್ಕಿ ಕಾಯಿನ ಹಾಕ್ಕೊಂಡು ಈ ರೀತಿ ನುಣ್ಣಕ್ಕೆ ರುಬ್ಕೋಬೇಕಾಗತ್ತೆ. ಈ ರೀತಿ ಪುಡಿ ಮಾಡ್ಕೊಳ್ಬೇಕು. ಈಗ ಇದನ್ನು ಒಂದು ಪಾತ್ರೆ ಇಟ್ಕೊಂಡು ಅದ್ರ ಒಳಗಡೆ ಜರಡಿ ಇಟ್ಕೊಳ್ಳೋಣ. ನಮಗೆ ಫೈನ್ ಪೌಡರ್ ಬೇಕು, ಹಾಗಾಗಿ ಇದನ್ನು ಈ ರೀತಿ ಜರಡಿ ಮಾಡ್ಕೊಳ್ಬೇಕಾಗತ್ತೆ. ಜರಡಿ ಹಿಡ್ಕೊಂಡ ನಂತರ ಈ ರೀತಿ ಉಳ್ಕೊಂಡಿರೋದನ್ನು, ಜರಡಿಯಲ್ಲಿ ಉಳ್ದಿರೋದನ್ನ ಪುನಃ ಮಿಕ್ಸರ್ ಗ್ರೈಂಡರ್ಗೆ ಹಾಕ್ಕೊಂಡು ಜರಡಿ ಹಿಡ್ಕೊಂಡಿದ್ದೀನಿ. ಈಗ ಹಿಟ್ಟು ರೆಡಿಯಾಗಿದೆ. ಇದನ್ನು ಮೇಲ್ಗಡೆ ಕೈಯಿಂದ ಈ ರೀತಿ ಪ್ರೆಸ್ ಮಾಡಿ ಇಡಬೇಕು. ಇದು ತೇವಾಂಶ ಹಾಗೇ ಇರಬೇಕು ಅಕ್ಕಿ ಹಿಟ್ಟಲ್ಲಿ. ಹಾಗಾಗಿ ಈಗ ಇದನ್ನ ಸೈಡಿಗೆ ಎತ್ತಿಟ್ಬಿಟ್ಟು ಪಾಕ ಮಾಡ್ಕೊಳ್ಳೋಣ. 1 ಕಪ್ಪಷ್ಟು ಅಕ್ಕಿನ ತಗೊಂಡಿದ್ದಕ್ಕೆ ನಾನಿಲ್ಲಿ 1.25 ಕಪ್ಪಷ್ಟು ಬೆಲ್ಲನ ಹಾಕೋತಾ ಇದ್ದೀನಿ ಪುಡಿ ಮಾಡಿ. 1/4 ಕಪ್ಪಷ್ಟು ನೀರನ್ನು ಸೇರಿಸ್ಕೋತಾ ಇದ್ದೀನಿ. ಈಗ ಬೆಲ್ಲನ ಮೊದಲು ಕರಗಿಸ್ಕೊಳ್ಳೋಣ. ಚೆನ್ನಾಗಿ ಕರಗಿಸ್ಕೊಂಡು ಶೋಧಿಸ್ಕೊಂಡ ನಂತರ ನಾವು ಪಾಕ ಮಾಡ್ಕೊಳ್ಳೋಣ.
ಈಗ ಬೆಲ್ಲ ಎಲ್ಲ ಕರಗಿದೆ. ಈಗ ಇದನ್ನು ಒಂದು ಫಿಲ್ಟರ್ ಸಹಾಯದಿಂದ ಶೋಧಿಸ್ಕೊಳ್ಳೋಣ. ನಿಮ್ಗೆ ಬೆಲ್ಲ ಕ್ಲೀನಾಗೇ ಇತ್ತು, ಏನೂ ಕಲ್ಮಶ ಇಲ್ಲ ಅಂತಂದರೆ ಈ ಪ್ರಾಸೆಸ್ನ ಸ್ಕಿಪ್ ಮಾಡ್ಬೋದಾಗುತ್ತೆ. ನಾನು ತುಂಬ ಯಾಕೆ ಸುಮ್ಮನೆ ತಿನ್ನುವಾಗ ಇನ್ನು ಕಲ್ಲೆಲ್ಲ ಸಿಕ್ಬಿಟ್ರೆ ಅಂತ ಶೋಧಿಸ್ಕೋತಾ ಇದ್ದೀನಿ. ಈಗ ಇದನ್ನು ಬೆಲ್ಲದ ನೀರನ್ನು ಪುನಃ ಬಾಣಲಿಗೆ ಹಾಕ್ಕೊಂಡು ಕುದಿಸ್ಕೋಬೇಕು. ಇಲ್ಲಿ ನಾವು ಒಂದು ಸಾಫ್ಟ್ ಬಾಲ್ ಕನ್ಸಿಸ್ಟೆನ್ಸಿಯಲ್ಲಿ ಪಾಕ ತಕ್ಕೊಬೇಕಾಗುತ್ತೆ. ಈಗ ಬೆಲ್ಲ ಕುದೀತಾ ಬರ್ತಾಯಿದೆ. ಈಗ ಒಂದು ಬಟ್ಲಲ್ಲಿ ನೀರು ತಗೊಂಡಿದ್ದೀನಿ. ಪಾಕನ ಹಾಕ್ಕೊಂಡು ಟೆಸ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಪಾಕ ಹಾಕಿದ್ರೆ ಅದು ಹರಡ್ಕೊಂಡು ಹೋಗ್ತಾಯಿದೆ. ಹಾಗಾಗಿ ಇದು ಪಾಕ ಇನ್ನೂ ಬಂದಿಲ್ಲ. ಇನ್ನು ಸ್ವಲ್ಪ ಹೊತ್ತು ಇದನ್ನು ಕುದಿಸ್ಕೊಳ್ಳೋಣ. ಪ್ರತಿ 3ರಿಂದ 4 ನಿಮಿಷಕ್ಕೊಂದ್ಸಲ ಟೆಸ್ಟ್ ಮಾಡ್ತಾ ಹೋದರೆ ನಿಮಗೆ ಪಾಕ ಕರೆಕ್ಟಾಗಿ ಸಿಕ್ಕೋಗುತ್ತೆ. ನೋಡಿ, ಇನ್ನೊಂದು 3 ನಿಮಿಷ ಬಿಟ್ಟು ನಾನು ಪಾಕನ ಟೆಸ್ಟ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ಹಿಂಗೆ ಒಟ್ಟುಗೂಡಿಸಿದ್ರೆ ಇದು ನೀಟಾಗೆ ಒಟ್ಟುಗೂಡ್ತಾ ಇದೆ. ಈಗ ಇಷ್ಟಾದರೆ ಸಾಕು. ಈಗ ಪಾಕ ರೆಡಿಯಾಗಿದೆ. ಸ್ಟೌವ್ನ ಸಿಮ್ಮಲ್ಲಿ ಇಟ್ಕೊಂಡು ಬಿಡೋಣ ಇವಾಗ. ಈಗ ಈ ಪಾಕಕ್ಕೆ ನಾವಾಗಲೇ ರೆಡಿ ಮಾಡಿಟ್ಕೊಂಡಿದ್ದಂಥ ಹಿಟ್ಟನ್ನು ಹಾಕಿ ಕಲಿಸ್ಕೊಳ್ಳೋಣ. ನಾವು ಎಷ್ಟು ಹಿಟ್ಟು ರೆಡಿ ಮಾಡ್ಕೊಂಡಿದ್ವಲ್ವ ಅಷ್ಟು ಹಾಕೋದು ಬೇಡ. ನಾನು ಒಂದು ಅರ್ಧ ಕಪ್ಪಷ್ಟು ಹಿಟ್ಟನ್ನು ಸೈಡಿಗೆ ಎತ್ತಿಟ್ಕೊತೀನಿ. ಮಿಕ್ಕಿರೋ ಹಿಟ್ಟನ್ನೆಲ್ಲ ಇದಕ್ಕೆ ಹಾಕಿ ಕಲಿಸ್ಕೊಳ್ಳೋಣ. ನಾನು ಯಾಕೆ ಅರ್ಧ ಕಪ್ಪನ್ನು ಎತ್ತಿಟ್ಕೊಂಡೆ ಅಂತಂದರೆ, ಇದನ್ನು ನಾವು ಓವರ್ ನೈಟ್ ಬಿಡ್ತೀವಿ, ಬೆಳಗ್ಗೆಗೆ ಇದು ಗಟ್ಟಿ ಆಗಿರಬೇಕು ಪಾಕ. ಅಕಸ್ಮಾತ್ ಗಟ್ಟಿ ಆಗಿಲ್ಲ ಅಂದರೆ ಆ ಹಿಟ್ಟನ್ನು ಕಲಿಸ್ಕೊಂಡು ನಿಮಗೆ ಚಪಾತಿ ಹಿಟ್ಟಿನ ಅದಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಹಾಗಾಗಿ ನಾನು ಅರ್ಧ ಕಪ್ಪಷ್ಟು ಹಿಟ್ಟನ್ನು ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ. ಕೆಲವು ಸಲ ಪಾಕ ಗಟ್ಟಿ ಆಗಲಿಲ್ಲ ಅಂದರೆ ಕೆಲವರು ಗೋಧಿ ಹಿಟ್ಟು, ಮೈದಾ ಹಿಟ್ಟು ಎಲ್ಲ ಹಾಕ್ಕೊಳ್ಳಿ ಅಂತಾರೆ. ಅದ್ರ ಬದಲು ಈ ರೀತಿ ಅಕ್ಕಿ ಹಿಟ್ಟನ್ನು ಎತ್ತಿಟ್ಕೊಂಡ್ಬಿಟ್ರೆ ಈಸಿಯಾಗಿ ಕಜ್ಜಾಯದ ಹಿಟ್ಟನ್ನು ರೆಡಿ ಮಾಡ್ಕೊಬೋದು. ಬೈ ಚಾನ್ಸ್ ಅದೇನಾದರೂ ತೆಳುಗೆ ಇದ್ದರೆ ರುಚಿನೂ ಹಾಳಾಗೋದಿಲ್ಲ. ಗೋಧಿ ಹಿಟ್ಟೆಲ್ಲ ಹಾಕಿದ್ರೆ ರುಚಿ ಹಾಳಾಗುತ್ತೆ ಕಜ್ಜಾಯದ್ದು. ನೋಡಿ, ಈಗ ಮಿಕ್ಸ್ ಮಾಡ್ಕೊತಾ ಬರ್ತಾಯಿದ್ದೀನಿ. ಪಾಕ ಇನ್ನೂ ಗಟ್ಟಿ ಆಗ್ತಾ ಬರ್ತಾಯಿದೆ. ಇಷ್ಟಾದರೆ ಸಾಕು. ನಿಮಗೆ ನೋಡೋಕ್ಕೆ ಇದು ತೆಳು ಅಂತ ಅನ್ನಿಸ್ತಾ ಇರ್ಬೋದು, ಆದರೆ ಇದನ್ನು ನಾವು ಓವರ್ ನೈಟು ಬಿಟ್ಬಿಡ್ತೀವಿ. ಹಾಗಾಗಿ ಪುನಃ ಇದು ಗಟ್ಟಿ ಆಗುತ್ತೆ. ಆ್ಯಂಡ್ ಈ ಸ್ಟೇಜಲ್ಲೇ 2 ಸ್ಪೂನಷ್ಟು ಗಸಗಸೆ ಮತ್ತು ಬಿಳಿ ಎಳ್ಳನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಈಗ ಇದನ್ನೆಲ್ಲ ಕಲಿಸ್ಕೊಂಡು ನೀಟಾಗಿ ಇನ್ನೂ ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಂಬಿಡೋಣ. ಅದೇ ಬಾಣಲಿಯಲ್ಲಿದ್ದರೆ ಬಾಣಲಿ ಬಿಸಿಗೆ ಪಾಕ ಇನ್ನೂ ಗಟ್ಟಿಯಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಬೇರೆ ಇನ್ನೊಂದು ಪಾತ್ರೆಗೆ ನಾವು ಮಾಡಿಟ್ಕೊಂಡಿರೋಂಥ ಪಾಕನ ಶಿಫ್ಟ್ ಮಾಡಿಕೊಂಡು ಮೇಲ್ಗಡೆ ಒಂದು ಸ್ಪೂನಷ್ಟು ತುಪ್ಪನ ಹಾಕಿಬಿಟ್ಟು ಈ ರೀತಿ ಸವರ್ಬಿಟ್ಟು ಮುಚ್ಚಳ ಮುಚ್ಚಿ ಒಂದು ನೈಟು ಬಿಟ್ಬಿಡೋಣ. ನೀವು ಪಾಕ ಸಂಜೆ ತೆಗೆದ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಕಜ್ಜಾಯ ಮಾಡ್ಕೊಬೋದಾಗತ್ತೆ. ನೋಡಿ, ನಾನು ಓವರ್ ನೈಟು ಬಿಟ್ಟಿದ್ದೆ ಪಾಕ. ಅಷ್ಟು ತೆಳುಗಿದ್ದಿದ್ದ ಪಾಕ ನೋಡಿ ಈ ಥರ ಗಟ್ಟಿಯಾಗಿದೆ. ಅಕಸ್ಮಾತ್ ಪಾಕ ಏನಾದರೂ ತೆಳು ಆಗಿಬಿಟ್ರೆ ನಾವು ಆಗಲೇ ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಎತ್ತಿಟ್ಕೊಂಡಿದ್ವಲ್ವ, ಅದನ್ನು ಸೇರಿಸಿ ಈ ಹದಕ್ಕೆ ಕಲಿಸ್ಕೊಂಡ್ರೆ ಆಯಿತು. ಗಟ್ಟಿಯಾಗಿಬಿಟ್ರೆ, ತುಂಬ ಗಟ್ಟಿಯಾಗೋಗ್ಬಿಟ್ರೆ ಒಂದು ಸ್ವಲ್ಪ ಹಾಲು ಹಾಕ್ಕೊಂಡು ಈ ಹದಕ್ಕೆ ಕಲಿಸ್ಕೊಂಡ್ರೆ ಆಯಿತು. ಪೂರಿ ಹಿಟ್ಟಿನ ಹದಕ್ಕೆ ರೆಡಿ ಮಾಡ್ಕೊಳ್ಬೇಕು. ಈ ರೀತಿ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನ ಮಾಡಿಟ್ಕೊಂಡಿದ್ದೀನಿ ನಾನು. ಈಗ ನಾನು ಪ್ರೆಸ್ಸಿಂಗ್ ಮಿಷಿನಲ್ಲಿ ಇಟ್ಕೊಂಡು ಬಟರ್ ಪೇಪರ್ನ ಹಾಕಿ ಈ ರೀತಿ ಪ್ರೆಸ್ ಮಾಡ್ತಾಯಿದ್ದೀನಿ. ನಿಮಗೆ ಬೇಡ ಅಂದರೆ ಪ್ರೆಸ್ಸಿಂಗ್ ಮೆಷಿನ್ನು ಬೇಡ, ಕೈಯಲ್ಲೇ ಮಾಡ್ತೀವಿ ಅಂದರೆ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಮಾಡ್ಕೋಬೋದಾಗತ್ತೆ. ನಾನು ಸ್ವಲ್ಪ ಕ್ವಿಕ್ಕಾಗಲಿ ಅಂತ ಈ ಥರ ಮಾಡ್ತಾಯಿದ್ದೀನಿ. ಇಷ್ಟು ದಪ್ಪನಾಗೆ ಒತ್ಕೋಬೇಕಾಗತ್ತೆ, ತುಂಬ ತೆಳುಗೆ ಮಾಡ್ಕೋಬೇಡಿ, ಕಜ್ಜಾಯ ಚೆನ್ನಾಗಿ ಬರೋದಿಲ್ಲ. ಈ ರೀತಿ ಎಲ್ಲ ರೆಡಿ ಮಾಡಿಕೊಂಡು ಎಣ್ಣೆನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ತುಂಬ ದೊಡ್ಡ ಬಾಣಲಿ ಎಲ್ಲ ಇಟ್ಕೊಳ್ಳೋದು ಬೇಡ, ಚಿಕ್ಕ ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ತುಂಬ ಹೈ ಫ್ಲೇಮ್ ಇರಬಾರ್ದು, ಮೀಡಿಯಮ್ ಫ್ಲೇಮಲ್ಲಿ ಈ ರೀತಿ ಕಜ್ಜಾಯನ ಒಂದೊಂದೇ ಕರಿತಾ ಬರಬೇಕು. ಲೋ ಫ್ಲೇಮಲ್ಲಿ ಈ ರೀತಿ ಮೇಲ್ಗಡೆ ಎಣ್ಣೆನ, ಬಿಸಿ ಎಣ್ಣೆನ ಹಾಕ್ತಾ ಇರಬೇಕು. ಆವಾಗ ಚೆನ್ನಾಗಿ ಉಬ್ಬಿ ಬರುತ್ತೆ ಕಜ್ಜಾಯ. ಎಣ್ಣೆಗೆ ಬಿಟ್ಟ ತಕ್ಷಣ ಈ ರೀತಿ ಉಬ್ಬಿ ಬಂದರೆ ಕಜ್ಜಾಯ ಪರ್ಫೆಕ್ಟಾಗಿ ಬಂದಿದೆ ಅಂತ. ಆ ಕೆಂಪಕ್ಕಿ ಬಳಸಿರೋದಕ್ಕೆ ಕಜ್ಜಾಯದ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆಯೇ ರುಚಿನೂ ತುಂಬ ಚೆನ್ನಾಗಿರುತ್ತೆ. ಎರಡೂ ಬದಿ ಕೆಂಪಗಾದ್ಮೇಲೆ ಈ ರೀತಿ ಇನ್ನೂ ಒಂದು ಜಾಲರಿ ಸಹಾಯದಿಂದ ಕಜ್ಜಾಯನ ಈ ರೀತಿ ಪ್ರೆಸ್ ಮಾಡಿಕೊಂಡು ಎಕ್ಸ್ಟ್ರಾ ಎಣ್ಣೆನೆಲ್ಲ ಬಾಣಲಿಗೆ ಬಿಟ್ಕೊಂಡ್ಬಿಡ್ಬೇಕು. ನೋಡಿ, ಈ ರೀತಿ ಹಿಂಡ್ಕೊಬೇಕಾಗತ್ತೆ, ತುಂಬ ಜಾಸ್ತಿನೂ ಪ್ರೆಸ್ ಮಾಡೋದು ಬೇಡ. ಈಗ ಒಂದು ಜಾಲರಿ ತೂತ ಇರೋಂಥ ಪಾತ್ರೆಗೆ ನಾನು ಕರ್ದಿಟ್ಕೊಂಡಂಥ ಕಜ್ಜಾಯನೆಲ್ಲ ಹಾಕಿ ಇಟ್ಕೊತಾ ಇದ್ದೀನಿ. ನಾನು ತೋರಿಸ್ತೀನಿ ನಿಮ್ಗೆ ಆಮೇಲೆ. ನೋಡಿ, ಇದೇ ರೀತಿ ಮಿಕ್ಕಿರೋ ಹಿಟ್ಟನ್ನು ಒಂದೊಂದೇ ಈ ಥರ ಎಣ್ಣೆಗೆ ಹಾಕ್ಕೊಂಡು ಕೆಂಪಗಾಗೋವರೆಗೂ ಕರೆದು ಎಣ್ಣೆನೆಲ್ಲ ಪ್ರೆಸ್ ಮಾಡಿ ಸೈಡಿಗೆ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಈ ಥರ ಜಾಲರಿ ಇರೋಂಥ ಪಾತ್ರೆಗೆ ಹಾಕಿ ಇಟ್ಕೊಂಡಿದ್ದೀನಿ ಕಜ್ಜಾಯನೆಲ್ಲ. ಏನಾದರೂ ಎಕ್ಸ್ಟ್ರಾ ಎಣ್ಣೆ ಇದ್ದರೆ ಎಲ್ಲ ಸೋರ್ಕೊಂಡ್ಬಿಡುತ್ತೆ.
ಈಗ ನಾನು ಹಾಕಿರೋಂಥ ಮೆಷರ್ಮೆಂಟ್ಗೆ ಸುಮಾರು 12 ಕಜ್ಜಾಯ ಆಗಿತ್ತು. ನಾನು ತುಂಬ ಕಡಿಮೆ ಕ್ವಾಂಟಿಟಿಯಲ್ಲಿ ಈಸಿಯಾಗಿ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ನೀವು ಹೆಚ್ಚಿಗೆ ಮಾಡ್ಕೊಬೇಕಂದ್ರೆ ಪ್ರಮಾಣನ ಜಾಸ್ತಿ ಮಾಡಿಕೊಂಡ್ರೆ ಆಯಿತು. ಪರ್ಫೆಕ್ಟಾಗಿ ಬಂದಿತ್ತು ಇದಂತೂ ಕಜ್ಜಾಯ. ಮೇಲ್ಗಡೆ ಗರಿ ಗರಿಯಾಗಿರುತ್ತೆ, ಒಳಗಡೆ ಸಾಫ್ಟಾಗಿರುತ್ತೆ. ಹೊಸದಾಗಿ ಮಾಡೋರು ಈ ರೀತಿ 1 ಕಪ್ಪು ಅಕ್ಕಿ ಹಾಕಿ ಟ್ರೈ ಮಾಡಿ. ಹಾಗೆಯೇ ಹೇಗೆ ಬಂತು ಅಂತ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, see you in the next video. Happy cooking.